ಸ್ನೇಹಿತರೆ ನಮಸ್ಕಾರ. ಇವತ್ತು ನಾವು ಹೊರ್ತಿ ಜಾತ್ರೆಯಲ್ಲಿದ್ದೀವಿ. ಹೊರ್ತಿ ಜಾತ್ರೆ ಕರ್ನಾಟಕದ ಆಲ್ಮೋಸ್ಟ್ ಅತಿ ದೊಡ್ಡ ದನಗಳ ಜಾತ್ರೆ. ಇಲ್ಲಿ ನಮ್ಮ ರೆಗ್ಯುಲರ್ ಒಬ್ಬ ಗೀರ್ ವ್ಯಾಪಾರಿಗಳಿದ್ದಾರೆ. ಕಳೆದ 8 ವರ್ಷದಿಂದ ಅವ್ರನ್ನ ರೆಕಾರ್ಡ್ ಮಾಡ್ತಾ ಇದ್ದೀವಿ ನಾವು. 2017ರಿಂದ ವ್ಯಾಪಾರ ಮಾಡ್ತಾ ಇದ್ದೀವಿ. ಭಾಳ ಹೆಸರು ಗಳಿಸಿದವರು. ಒಂದ್ಸಲ ಬನ್ನಿ, ಅವರಿಗೆ ಮಾತಾಡ್ಸೋಣ ಈ ವರ್ಷ ಏನು ಮಾಡಿದಾರಂತ. ನಮಸ್ಕಾರ ಸಾಹೇಬ್ರೆ, ಹೆಂಗೆ ಆರಾಮಿದ್ದೀರಿ?
ಹಾಂ, ನಮಸ್ಕಾರ ಸರ್. ನಮಸ್ಕಾರ. ಆರಾಮ, ನೀವು ಆರಾಮ ಸರ್?
ಆರಾಮ್ ನೋಡ್ರಿ, ಆರಾಮ್. ಹೆಂಗೆ ನಡ್ದದ್ರಿ ವ್ಯಾಪಾರ?
ವ್ಯಾಪಾರ ಚೆನ್ನಾಗಿ ನಡ್ದಾರ ಸರ್.
ಏನಂತದ ಈ ವರ್ಷ ಜಾತ್ರೆ?
ಈ ವರ್ಷ ಚಲೋ ನಡ್ದಾರ ಸರ್.
ಚಲೋ ಅದ ರೀ. ಎಷ್ಟು ದನಗಳು ತೊಗೊಂಡು ಬಂದಿರಿ?
22 ತಂದೀವಿ ರೀ.
22. ಎಲ್ಲಿಂದ ತಂದಿರಿ?
22 ಇಲ್ಲಿ ತಂತೀರಿ ಸರ್. ಇವು ಎರಡು ಸುರು ಹಾಕ್ಯಾವ್ರಿ.
ಹಾಂ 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 ಓಕೆ, ಫಸ್ಟ್ ರೀ.
ಹಾಂ, ಫ್ಯಾಷನ್ ಸುಲ್ರಿ ಇದು. ಹಾಂ ಹಾಂ,
ಜಾತ್ರೆ ಹೆಂಗೆ ಅನಿಸ್ತದ ರೀ?
ಜಾತ್ರೆ ಚಲೋ ರೀ, ಚಲೋ ನಡ್ದದ.
ಇಲ್ಲ ಹಿಂಗೆ ಚಾಲು ಮಾಡೋಣ, ನಿಮ್ಮ ಹೆಸರಿಂದ ಚಾಲು ಮಾಡಿರಿ.
ಹಾಂ, ನಂಬರ್ ರಮೇಶ್ ಮಲ್ಲಪ್ಪ ಉಟ್ಗಿ, ಸಾಕಿನ ಹವಿನಾಳ್.
ನಿಮ್ಮ ಹೆಸರು ಹೇಳ್ರಿ. ರಮೇಶ್ ಮಲ್ಲಪ್ಪ ಉಟ್ಗಿ, ಸಾಕಿನ ಹಾವಿನಾಳು. ಒಂದ್ಸಲ ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
6360 418792,
636041 8792.
8792.
ಎಷ್ಟು ವರ್ಷದಿಂದ ಮಾಡ್ಲಿಕತ್ತೀರಿ ರಮೇಶ್ ನೀವು?
ಈಗ ಒಂದು 8-9 ವರ್ಷ ಆಯ್ತು ನೋಡ್ರಿ.
8-9 ವರ್ಷ ಆಯಿತು ನೀವು ಮಾಡ್ಲಿಕತ್ತೀರಿ. ಇದೇ ನಿಮ್ಮ ಉದ್ಯೋಗ.
ಇದೇ ಗೊತ್ತಾಯ್ತು.
ವರ್ಷಕ್ಕೆ ಎಷ್ಟು ದನ ಮಾರ್ತೀರಿ?
ವರ್ಷದಾಗ ಭಾಳ ಮಾಡ್ತಾರೆ ಸರ್.
ಭಾಳ ಮಾಡ್ತೀರಿ. ಎಲ್ಲೆಲ್ಲಿ ಹೋಗ್ತಾವೆ ನಿಮ್ಮ ದನಗಳು?
ನಮ್ಮ ಇಡೀ ಕರ್ನಾಟಕ ಎಲ್ಲ ಹೋಗ್ಯಾವ ನೋಡ್ರಿ.
ಎಲ್ಲೆಲ್ಲಿ ಸುಮ್ಮ ಅಂದಾಜು ಒಂದಿಷ್ಟು ಊರ ಹೆಸರು ಹೇಳ್ರಿ.
ಈಗ ಮೈಸೂರು ಹೋಗ್ಯಾವ್ರಿ, ಬೆಂಗಳೂರು ಹೋಗ್ಯಾವ್ರಿ, ರಾಮನಗರ ಹೋಗ್ಯಾವ್ರಿ, ಚಿಕ್ಕಮಂಗ್ಳೂರು ಹೋಗ್ಯಾವ್ರಿ, ಬಳ್ಳಾರಿ ಹೋಗ್ಯಾವ್ರಿ.
ಮೈಸೂರು, ಬೆಂಗಳೂರು, ರಾಮನಗರ್, ಚಿಕ್ಕಮಗಳೂರು, ಬಳ್ಳಾರಿ.
ಈ ಊರಾಗ ಹೋಗಿಲ್ಲ ಅನ್ನೋದಿಲ್ರಿ. ನಾವು ಅವ್ರಿಗೆ ನಾವು ಪುಣ್ಯ ನಮ್ಮ ಎಲ್ಲಿ ಹೋದ್ರೆ ನಮ್ಮ ಪರಿಚಯ ರೀ, ಪರಿಚಯ ಹೇಳ್ತಾರೆ ಹೇಳ್ತಾರೆ ಹೇಳ್ತಾರೆ.
ಕರೆಕ್ಟ್. ಯಾಕಂದ್ರೆ ಎಲ್ಲಿ ಹೋದರೂ ರಮೇಶ್ ಉಟ್ಗಿ ಅಂತ ಹೇಳ್ತಾರೆ ನಮ್ಗೆ, ಅದಕ್ಕೆ ಭರವಸೆ ಅದ.
ಹ್ಞೂ ಸರ್.
ಅಷ್ಟು ಭರವಸೆ ಹೆಂಗೆ ಗಳಿಸ್ಕೊಂಡ್ರಿ?
ಅದು ನೀವು ಯೂಟ್ಯೂಬ್ದಿಂದ ರೀ ಸರ್.
ಹಾಂ, ನಮ್ಮ ಯೂಟ್ಯೂಬ್ದಿಂದ ಏನಾರ ಲಾಭ ಆಗ್ಯದ್ರಿ?
ಇದು ಯೂಟ್ಯೂಬ್ದಿಂದ ಲಾಭ ಲಾಭ ಮುಟ್ಟ ಮುಟ್ಟ ಮುಟ್ಟ.
ಜನರಿಗೆ ಮುಟ್ಟ್ಯದ ಏನಾರ ಒಂದಿಷ್ಟು?
ಏ ಆಗ್ಯದ ಆಗ್ಯದ.
ನಮ್ಮ ಚಾನಲ್ಗೆ ಹೇಳ್ಕೊಂಡು ಬರ್ತಾರೆ ಜನ.
ಏ ಬರ್ತಾರೆ ಬರ್ತಾರೆ.
ಸಾಕು ಸಾಕು, ಅಷ್ಟಾದ್ರೆ ನಮಗೆ ನೆಮ್ಮದಿ ಐತಿ.
ಹಾಂ ಹಾಂ, ಅದೇ ರೀ.
ಈ ವರ್ಷ ಎಷ್ಟು ತೊಗೊಂಡು ಬಂದಿರಿ?
ಈ ವರ್ಷ 22 ತಂದೀವಿ ಸರ್.
22 ತಂದಿರಿ. ಎಷ್ಟು ಮಾರಾಟ ಆಗ್ಯಾವ?
22 ತಂದೀವಿ. ಈಗ ಒಂದು 6 ಹೊಸ ಮಾರ್ಯಾವ್ರಿ ಸರ್.
6 ಮಾರ್ಯಾವ್ರಿ.
6 ಮಾರ್ಯಾವ.
ಇನ್ನು ಎಷ್ಟು ಅದಾವ್ರಿ?
ಇನ್ನೂ ಒಂದು 6 ಅಂದ್ರೆ ಇನ್ನೂ 18 ಅವ್ರಿ.
ಇನ್ನು 18 ಅದಾವ ರೀ. ಎಲ್ಲ ಮಾಡ್ತೀರಿ ನೀವು, ಗ್ಯಾರಂಟಿ ಐತೆ ನಮಗೆ.
ಹಾಂ ಹಾಂ.
ನಿಂಬಲ್ಲಿ ಯಾಕೆ ತೊಗೋಬೇಕು ಜನ? ಏನು ಗ್ಯಾರಂಟಿ ಐತೆ ನಿಮ್ಮದು?
ವಿಶ್ವಾಸ ರೀ, ಮನುಷ್ಯಂದು ಒಂದು ವಿಶ್ವಾಸ ಬೇಕಲ್ಲ, ಭರವಸೆ ರೀ.
ವಿಶ್ವಾಸ, ಭರವಸೆ. ಬೈ ಚಾನ್ಸ್ ಮಾರಿದ್ರೆ ಏನಾರ ಮಿಸ್ಟೇಕ್ ಹೊಂಟ್ರೆ ವಾಪಸ್ ತೊಗೋತೀರಿ ನೀವು.
ವಾಪಸ್ ತೊಗೊಂಡು ಮತ್ತೊಮ್ಮೆ ಬದಲಾಯಿಸ್ಕೊಡ್ತೇವೆ.
ಮಾತು ಬಂದ್ರೆ ಅದೇ ಭಾಳ ಜನ ಹೇಳೋದು ಅದೇ ನಿಮ್ಮದು.
ಹಾಂ
ನಿಮ್ಮಲ್ಲಿ ಏನಾದ್ರು ಮಿಸ್ಟೇಕ್ ಬಂತಂದ್ರೆ ಬೇರೆ ದನನ ಕೊಡ್ತೀರಿ. ಬರ್ರಿ, ಈ ಸಲ ಯಾವ್ಯಾವ್ದು ತಂದಿರಿ ಅಂತ ಒಂದು ಸಲ ತೋರಿಸ್ರಿ ನಮ್ಗೆ.
ಇದು ಹಾಂ ಹಾಂ.
ನಾವು ರೈತರಿಗೆ ನೋಡೋಣ.
ಇದು ಬೆಳಗ್ಗೆ ಹಾಕ್ಯಾರ ಸರ್ ಕರ.
ಇದು ಹಾಂ ರೀ, ಎಷ್ಟು ವರ್ಷ ಇವತ್ತು ಬೆಳಗ್ಗೆ ರೀ?
ಇದು ಬೆಳಗ್ಗೆ ಹಾಕ್ಯಾರ ಇವತ್ತು ಬೆಳಗ್ಗೆ ಹಾಕ್ಯಾರ.
ಇವತ್ತು ಎಷ್ಟನೇ ಸೂಲ್ ಸಾಹೇಬ್ರೆ ಇದು?
ಇದು ಎರಡನೇ ಸೋಲು ಸರ್.
ಎರಡನೇ ಸೂಲ್ ರೀ.
ಹ್ಞೂ ಸರ್.
ಎಷ್ಟು ಹಿಂಡ್ತದ್ರಿ ಹಾಲು?
ಇದು ಹಾಲ ಮುಂಜಾನೆ 3, ಸಂಜೆ 3 ಎಂಟು.
ಮುಂಜಾನೆ 3, ಸಂಜೆಗೆ 3. ಏನು ರೇಟ್ ಹೇಳಿಗತ್ತೀರಿ?
ಇದು 45 ಹ್ಞೂ ರೀ.
45 ಹೇಳಿಗತ್ತೀರಿ. ಕೇಳಿಗತ್ತಾರಿ ಜನ?
ಕೇಳತ್ತಾರೆ 35ಕ್ಕೆ 36ಕ್ಕೆ ಕೇಳ್ಯಾರಿ.
ಕೇಳ್ಯಾರಿ.
40 ಮ್ಯಾಲೆ ಬಂದ್ರೆ ಕೊಡ್ಬೇಕು ನೋಡ್ರಿ.
ಇದು ರೀ
ಇದಕ್ಕೆ ಬೇಡ್ಯಾರಿ 32ಕ್ಕೆ 33ಕ್ಕೆ ಬೇಡ್ಯಾರಿ.
ಎಷ್ಟನೇ ಸೂಲ್ ರೀ?
ಇದು ಫ್ಯಾಕ್ಟ್ನೇ ಸೋಲು ಸರ್, ಫ್ಯಾಕ್ಟ್ರಿ ಸೋಲು.
ಫಸ್ಟ್ ಸೂಲ್ ರೀ. ಎಷ್ಟು ದಿವಸ ಆಯ್ತು ರೀ ಇದು ಮರಿ ಹಾಕಿ?
ಇದು 3 ದಿವಸ ಆಯ್ತು.
3 ದಿವಸ ಆಯ್ತು ರೀ. ಏನು ಹೇಳಿಗತ್ತೀರಿ ರೇಟ್?
ಈಗ 42
42. ಹಾಲು ಎಷ್ಟು ಕೊಡ್ತದ್ರಿ?
ಹಾಲು ಒಂದು 2 ಹಚ್ಚಿ ಕೊಡ್ತಾರೆ. ಫಸ್ಟ್ನೇ ಸೋಲು ರೀ.
2 2. ಬೆಳಗ್ಗೆ ಸಂಜೆ 2 ಲೀಟ್ರ್.
ಹಾಂ,
ಇದು ರೀ
ಇದು ಮೂರನೇ ಸೋಲು ಸರ್.
ಮೂರನೇ ಸೂಲ್ ರೀ.
ಹೌದು.
ಇನ್ನು ಇದು ಆಗಿಲ್ಲ.
ಇನ್ನೂ
ಎಷ್ಟು ದಿವಸ ಹೋಗ್ತದ್ರಿ?
ಇನ್ನೊಂದು 10 ದಿವಸ ಹೋಗ್ತದೆ ರೀ.
10 ದಿವಸ ಹೋಗ್ತದ್ರಿ. ಏನು ಹೇಳಿಗತ್ತೀರಿ ಇದಕ್ಕೆ ರೇಟ್?
75 ಹೇಳಿದ್ರು ಸರ್.
75.
75 ಹೇಳಿದ್ರು ಸರ್. 60ರೊಳಗೆ ಹೊರಗೆ ಬಂದು ಫೈನಲ್ ಮಾಡಿದ್ರಿ.
ಎಷ್ಟು ಹಿಂಡ್ತದ್ರಿ?
5 5 8.
ಐದು. ಬೆಳಗ್ಗೆ 5, ಸಂಜೆ 5. ಓಕೆ.
ಅದು ಇಂಡಿಯನ್ ಕವರ್ ಇದೆ. ನಮ್ಮ ಮುಂದೆ ನಾನು ಸಬ್ಸ್ಕ್ರೈಬ್.
ಹೌದು ರೀ. ಇದು ಸರ ಎರಡನೇ ಸೂಲ್ ರೀ.
ಇದು ಎರಡನೇ ಸೋಲು ಸರ್.
ಏನು ಹೇಳಿಗತ್ತೀರಿ ಇದಕ್ಕೆ?
ಇದಕ್ಕೆ 65 ಹೇಳ್ತಾರೆ ಸರ್.
65. ಎಷ್ಟು ಬಂದ್ರೆ ಕೊಡ್ತೀರಿ?
ಒಂದು 55 ಬಂದ್ರೆ ಕೊಡ್ತಾರೆ.
55 ಬಂದು ಕೊಡ್ತೀರಿ. ಬರ್ರಿ. ಇದು ರೀ ಎರಡನೇದು ರೀ.
ಇದು ಎರಡನೇ ರೀ.
ಇದ್ರದ್ದು ಏನು ಹೇಳಿಗತ್ತೀರಿ?
ಇದಕ್ಕೆ 55 ಹೇಳಿದ್ರು ಸರ್.
55 ಹೇಳಿರಿ.
ಹ್ಞೂ ರೀ.
ಎಲ್ಲ 50 60 50 60 ರೇಂಜ್ನಾಗ ಅದ. ಎಷ್ಟು ಹಿಂಡ್ತದ್ರಿ ಇದ್ರದ್ದು?
ಇದು 4 5 4 5 ಹೆಣ್ತದೆ.
ನೀವು ಹೇಳ್ದಷ್ಟು ಹಿಂಡ್ತದ, ನಾ ಅಲ್ಲಿ ಹೋಗಿ ಕಮ್ಮಿ ಆಗ್ತದ?
ಅದು ಒಂದು ಅರ್ಧ ಲೀಟ್ರ್ ಹೆಚ್ಚಕ್ಕೆ ಮಾತಾರೆ.
ಅರ್ಧ ಲೀಟ್ರ್ ಅಷ್ಟೇ ಅಲ್ರಿ.
ಹಾಂ, ಮೇಯ್ಸದ್ರಿಂದ 1 ಲೀಟ್ರ್ ಹೆಚ್ಚಿಗೆ ಹಿಂಡ್ತಾರೆ ಸರ್.
ಹಾಂ ಹಾಂ, ಅರ್ಧ ಲೀಟ್ರ್ ಒಟ್ಟು ಒಂದು ಅರ್ಧ ಲೀಟ್ರ್ ವ್ಯತ್ಯಾಸ ಐತೆ.
ಮೇಯ್ಸುಣಿ ಕಮ್ಮಿ ಐತೆ, 1 ಲೀಟ್ರ್ ಕಮ್ಮಿ ಹಿಂಡ್ತಾರೆ. ಹಾಂ ಹಾಂ ಇದು ಎರಡನೇ ಸೋಲು ರೀ.
ಅರ್ಧ ಒಂದು. ಇದು ರೀ ಎರಡನೇ ಸೂಲ್ ರೀ. ಇದಕ್ಕೇನು ಹೇಳಿಗತ್ತೀರಿ ಸಾಬ್ರ?
ಈಗ 70,000 ಹೇಳ್ತಾರೆ ಸರ್. ಹಾಂ, ಪ್ಯೂರ್ ಕ್ವಾಲಿಟಿ ಇದು.
70,000 ಹೇಳಿಗತ್ತೀರಿ.
ಕ್ವಾಲಿಟಿ ಚಲೋ ಪ್ಯೂರ್ ಪ್ಯೂರ್ ಅದು ಅದು ಇದು ಮಕ್ಕಳ್ರಿ ಹಂಗೆ ತಲೆ ಅದಲ್ರಿ ಇದು ಇದು ಎತ್ತರ ಇರ್ಬೇಕ್ರಿ ಸರ್.
ಸ್ಟ್ಯಾಂಡರ್ಡ್ ಪ್ಯೂರ್ ಗೀರ್ ಏನ್ರಿ ಅದು? ನೀವು ಹೆಂಗೆ ಗೊತ್ತಿಡ್ತೀರಿ ಪ್ಯೂರ್ ಗೀರ್ ಮಿಕ್ಸಿಗೆ ಹೆಂಗೆ ಗೊತ್ತು? ಹಾಂ ರೀ. ಓ, ಹಣೆ ಹಣೆ ಹತ್ರ ಕೋಟ್ ಕಿವಿ ದೊಡ್ಡ ಸೈಜ್ದು.
ಹಾಂ, ಹಣೆ ಎತ್ತರ ಇರ್ಬೇಕ್ರಿ. ಹಾಂ, ಕಿವಿ ಇದು ಇರ್ಬೇಕ್ರಿ. ಹಾಂ ರೀ.
ಹಾಂ ಹಾಂ ಹಾಂ,
ಕಲರ ಇಂದ ಮೈ ಕೆಂಪು ಕಲರ್ ಇರ್ಬೇಕ್ರಿ.
ಕೆಂಪು ಮಂಡು. Okay okay okay.
ಒಂದ್ಸರಿ ಬಿಟ್ಟು ತೋರಿಸ್ರಿ ಸರ್.
ಅಲ್ಲಿಂದ ಮುಗಿಸೋಣ್ರಿ, ಮುಗಿಸಿ ಬಿಟ್ಟು ತರೋಸಾಗತ್ತೆ ರೀ. ಇದು ಗೊತ್ತಿಡಮ್ರಿ.
ಇದು ಫಿಟ್ನೆಸ್ ಇಲ್ರಿ.
ಹಾಂ, ಇದು ಫಸ್ಟ್ ಏನು ರೀ ಇದು?
ಹಾಂ, ಇದಕ್ಕೆ 55 ಹೇಳಿ ಸರ್.
ಇದಕ್ಕೇನು ಹೇಳಿಗತ್ತೀರಿ? 55 ರೀ. ಎಲ್ಲಿ ತನಕ ಬಂದು ಈಗ ಕೇಳಿಗತ್ತಿರಲ್ಲ ರೀ, ಇದಕ್ಕೇನು ರೀ?
ಹಾಂ ರೀ. ಹಾಂ, ಈಗ ಕೇಳಿದ್ರಿ
ಇದೆ ಅಲ್ರಿ. ಎಷ್ಟು ಹೇಳಿಗತ್ತೀರಿ? 55. ನೀವೆಷ್ಟು? 55. ಅವ್ರು ಎಲ್ಲಿಗೆ?
ಅವ್ರು 42
40 40 42. ಓಕೆ, ಸಮೀಪದಾಗ ಅದ ರೀ ವ್ಯಾಪಾರ.
ಬಂದವ್ರಿ.
ಬಂದದ ಬಂದದ ಬಂದದ. ಇದು ರೀ
ಇವತ್ತು ಆತವ್ರಿ, ಮತ್ತೆ ಇನ್ನೂ ಒಂದು 2-3 ವ್ಯಾಪಾರ ಆತವ್ರಿ.
ಏನ ರೀ? ಹಾಂ ಹಾಂ ಹಾಂ.
ಹಾಂ, ಆತವ್ರಿ.
ಎಷ್ಟು ದಿವ್ಸ ನಡೀತದೆ ರೀ ಜಾತ್ರೆ ಇದು?
ಜಾತ್ರೆ ಏನ 2 ದಿವಸ ನಡೀತದ್ರಿ.
ಏನ 2 ದಿವ್ಸ. ಹಾಂ ಹಾಂ ಹಾಂ.
ನಾಳೆ ರೀ, ನಾಳೆ
ನಾಳೆ ನಾಡಿದ್ದು ಅಲ್ಲಿಂದ ಉಳಿದಿದ್ದನ್ನು ವಾಪಸ್ ತೊಗೊಂಡು ಹೋಗ್ತೀರಿ.
ವಾಪಸ್ ಹೋಗ್ತೇವೆ, ಅಲ್ಲಿ ಮಾಡ್ತಾವ್ರಿ ಮತ್ತೆ.
ಮನ್ಯಾಗ ವ್ಯಾಪಾರ ಐತಿ ನಿಮ್ಮದು?
ಆಯ್ತು ಆಯ್ತು, ಕಾಯ್ ಮಾಡಿ.
ಮನ್ಯಾಗ ಹಾವಿನಾಳದಾಗ ವ್ಯಾಪಾರ ಐತಿ.
ನೀವು ಸುಮ್ ಪರಿಚಯ ಮಾಡ್ಲಿಕ್ಕೆ ಬಂದ್ರಲ್ಲ ಸರ್.
ಸ್ನೇಹಿತರೆ, ನಾನು ಕಳಿಸಿದ್ದೆ ಭಾಳ ಜನರಿಗೆ ಇವ್ರ ಹತ್ರ. ಹಾವಿನಾಳಕ್ಕೆ ಹೋಗಿ ನಮ್ಮ ಫ್ರೆಂಡ್ಸ್ ಭಾಳ ಜನ ತೊಗೊಂಡು ಬಂದಿದ್ದಾರೆ. ತಂದವ್ರಿಗೆ ಎಲ್ಲರಿಗೂ ಸರಿಯಾಗಿ ಇವರು ಸೇವೆಯನ್ನು ಕೊಟ್ಟಿದ್ದಾರೆ.
ಹಾಕಿದ್ರಿ ಸರ್.
ಹೆಣ್ಣು ಕರ ಹಾಕ್ಯದ್ರಿ ಇದು. ಎಷ್ಟನೇ ಸೂಲ್ ರೀ?
ಇದು ಮೂರನೇ ಸೂಲ್ ಸರ್.
ಮೂರನೇ ಸೂಲು.
ಹಾಂ, ದೊಡ್ಡ ಹೊಸೂರು ಇದು.
ಹಾಂ, ಅದ್ರಾಗೆ ಗೀರಲ್ಲೇ ದೊಡ್ಡದು, ಗೀರಲ್ಲೇ ದೊಡ್ಡದು.
ಹ್ಞೂ, ದೊಡ್ಡ ರೀ. ಅದ್ರಾಗ ದೊಡ್ಡ ದೊಡ್ಡದು ರೀ.
ಏನು ರೇಟ್ ಹೇಳ್ತೀರಿ?
75 ಇರ್ತದೆ.
75 ಹೇಳಿಕತ್ತೀರಿ.
ಹ್ಞೂ ಸರ್.
ಎಷ್ಟು ಹಿಂಡ್ತದೆ ಸರ್ ದೊಡ್ಡ ಹಸು ಅಂದ್ರೆ?
ಇದು 5 ಲೀಟ್ರ್ ಹಿಂಡ್ತಾರೆ, 5 6 ಮುಂಜಾನೆ 6 ರೀ, ಸಂಜೆ ಮಾಡಿ 5 ರೀ.
ಬೆಳಗ್ಗೆ ಈ ಹಾಲಿಗೂ ನಮ್ಮ ಕಿಲಾರಿ ಹಾಲಿಗೂ ವ್ಯತ್ಯಾಸ ಏನದ ರೀ?
HS ಐತ್ರಿ.
ಹೆಂಗೆ ರೀ?
ಇದ್ರಾಗ ಒಂದಿನ ತುಸು ಬೆಣ್ಣೆ ಹೆಚ್ಚಿಗೆ ಬರ್ತದೆ ಸರ್.
ಬೆಣ್ಣೆ ಇದ್ರೊಳಗೆ ಹೆಚ್ಚು ಬರ್ತದೆ ಹಾಲೊಳಗೆ.
ಹೆಚ್ಚು ಬರ್ತದೆ. ಜೋರಾಗ ಇಟ್ಟು ಬೆಣ್ಣೆ ಬರಲ್ಲ ರೀ.
ಹಾಂ ಹಾಂ ಹಾಂ, ಇದ್ರಲ್ಲಿ ಬೆಣ್ಣೆ ಹೆಚ್ಚು ಬರ್ತದೆ.
ಹಾಂ, ಹಾಲು ಎರಡು ಸೇಮೆ ರೀ. ಇದು ಬೆಣ್ಣೆ ಹೆಚ್ಚಿಗೆ ಬರ್ತದೆ,
ಹಾಂ, ಓಕೆ ಓಕೆ ಓಕೆ. ಆಮೇಲೆ ತಿನ್ಲಿಕ್ಕೆ ರುಚಿ ಕೂಡ ಹಾಲು ಅಂತ ಹೇಳ್ತಾರೆ, ಸ್ವಾದ ಇರ್ತದೆ.
ಸ್ವಾದ ಇರ್ತದೆ. ಇದು ತುಪ್ಪ ಜಾಸ್ತಿ ಇರ್ತದೆ ಸರ್.
ಹಾಂ
ಇದು ತುಪ್ಪನಾಗ ಜಾಸ್ತಿ ಇರ್ತದೆ ರೀ.
ಹಾಂ, ಅಚ್ಚಾ ಅಚ್ಚಾ ಅಚ್ಚಾ.
ಸರಿ ಸರಿ.
ಇದು ಸಾಹೇಬ್ರೆ?
ಇದು ಗಂಡು ಹಾಕ್ಯಾವ್ರಿ.
ಹಾಂ, ಅದು ಕರ ಏನ್ರಿ?
ಹಾಂ, ಇದು 4 ದಿವಸ ಐತ್ರಿ.
ಯಾವಾಗ ಆಗ್ಯದ್ರಿ ಅದು? 4 ದಿವಸ ಆಯ್ತು ರೀ.
ಸರಿ.
ಹಾಂ
ನಮ್ಮಲ್ಲಿ ಕರುವಾಜ್ ಭಾಳ ದಿವಸ ಆಗ ಇರಲ್ರಿ.
ಹಾಂ ರೀ.
ಅಟ್ಟೆ 4-5 ದಿವಸ, 5-6 ದಿವಸನಾಗ ಕರು ಹಾಕು ಇಟ್ಟೆ ಇರ್ತಾವ್ರಿ.
ಹಾಂ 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 ಹಾಂ, ಅಚ್ಚಾ ಅಚ್ಚಾ.
8-6 ದಿವಸನಾಗ ಏಯ್ಬೇಕ್ರಿ. 2 ತಿಂಗಳ 3 ತಿಂಗಳ ಹೋಗೋ ತಗೊಳ್ರಿ. ಇದು ಹಣವರ್ ಹಾಕ್ಯಾವ್ರಿ.
ಇದು ಹೆಣ್ಗಾರ. ಇದು ಯಾವಾಗ ಹಾಕಿದ್ರಿ?
ಇಲ್ಲೇ ಬರ್ನ ಹಾಕ್ತೀರಿ, ಗಾಡಿ ಹಾಕಿ ಸಲ ಕರ ಹಾಕ್ತೀರಿ.
ಇವತ್ತೇ ರೀ?
ಹಾಂ, ಇವತ್ತು ಹಾಕ್ಯಾರ.
ಹಾಂ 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 ಹಾಂ. ಎಷ್ಟನೇ ಸೂಲ್ ರೀ ಇದು?
ಇದು ಎರಡನೇ ಸ್ವಲ್ಪ ಸರ್.
ಎರಡನೇ ಸೂಲ್ ರೀ. ಏನು ಹೇಳಿಗತ್ತೀರಿ ಇದಕ್ಕೆ?
ಇದಕ್ಕೆ 65 ಹೇಳ್ತೀರಿ, 55.
65, 55 ಒಂದು ಒಟ್ಟು ಅದೇ 10,000 ವ್ಯತ್ಯಾಸದೊಳಗೆ ಐತೆ.
ಹಾಂ, ಅಟ್ಟೆ ಅಟ್ಟೆ ಅಟ್ಟೆ.
ಇವು ರೀ ಮೂರನೇ ಸೂಲ್ ರೀ.
ಇದು ಮೂರನೇ ಸೋಲ್ ರೀ. ಹ್ಞೂ ರೀ, ಮೂರನೇ ಸೋಲ್ ರೀ.
ಹ್ಞೂ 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 ಹ್ಞೂ. ಏನು ಹೇಳ್ತೀರಿ ಇದಕ್ಕೆ?
ಇದಕ್ಕೆ 65 ಹೇಳ್ತೀರಿ.
65, 55. ನಮಗೂ ಲೆಕ್ಕ ಸಿಕ್ತು ನಿಮ್ಮ ಜೋಡಿ ಬಂದು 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 ಬಂದು. ಇದು ರೀ
ಇದು ಇವತ್ತು ಹಾಕ್ಯಾರ ನೋಡ್ರಿ ಕರು.
ಇವತ್ತು ಹಾಕಿದ್ರಿ ಈ ಕರ?
ಹಾಂ, ಇದು ಇವತ್ತು ಇವತ್ತು
ಇವತ್ತಿಂದ ರೀ ಕರ? ಓಕೆ. ಹ್ಞೂ ಹ್ಞೂ. ಇದು ಸೇಮ್ ಆರು ಪ್ಯೂರ್ ಬ್ರೀಡ್ ಏನು ರೀ?
ಸೇಮ್ ರೀ. ಇದು ಪ್ಯೂರ್ ಬಿಡ್ರಿ ಇದು.
ಹಾಂ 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 ಹಾಂ.
ಹಾಂ, ಕಲರ್ ಆತು ಇದು ಜಾತಿ ಚಲೋ ರೀ.
Okay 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 okay.
ಇದು ಫೆಸ್ನ ಸುಲ್ ರೀ. ಇದು ಫೆಸ್ನ ಸುಲ್ ರೀ.
ಏನೋ ಫಸ್ಟ್ನೇ ಸೂಲ್ ರೀ.
ಏನೋ ಒಂದು 8-10 ದಿನ ಹೋಗ್ತಾರೆ ಕರು.
ಹಾಂ ಹಾಂ, 8-10 ದಿವಸ ಹೋತಾನ ರೀ?
ಮುಗಿಸ್ಬಿಡ್ರಿ ಇಲ್ಲಿಗೆ. ಹ್ಞೂ sir.
Okay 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 okay.
ಮುಗಿಸ್ಬಿಡ್ರಿ. ಅದೊಂದು ಹೆಣ್ಣುಗಳು ರೀ.
ಹೆಣ್ಣು ಇನ್ನೂ ಕರು ಅದ ರೀ ಅದು? ಅದು 1.5 ವರ್ಷ ಅದನ್ರಿ ಬರೀ?
ಹಾಂ, ಕರು ಅದ್ರಿ. ಅದು 1.5 ವರ್ಷದಿಂದ ಐತ್ರಿ. ಹಾಂ, 1.5 ವರ್ಷ.
ಎಷ್ಟು ವರ್ಷಕ್ಕೆ ಕಟ್ತಾವೆ ಸರ್ ಇವು?
ಇದು 2 ವರ್ಷ ಕಟ್ತಾವ್ರಿ.
ಎರಡು ವರ್ಷ ನೋಡಿ ಮ್ಯಾಲೆ ಪಟ್ಟು ಕಟ್ತಾರೆ.
ಹಾಂ, 2 ವರ್ಷ ಮ್ಯಾಲ್ಪಟ್ಟು ಕಟ್ತಾವ್ರಿ. ಮೇಷನ್ ಚಲೋ ಐತೆ, 2 ವರ್ಷಕ್ಕೆ ಕಟ್ತಾವ್ರಿ.
ಹಾಂ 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 ಹಾಂ. ಓಕೆ ಸ್ನೇಹಿತರೆ, ನೋಡಿದ್ರಿ ಈ ಸಲ ಇವ್ರು ತಂದಿರೋ ಗೀರ್ ತಳಿ ಹಸುಗಳನ್ನು. ನಿಮ್ಗೆ ಯಾವುದಾದ್ರೂ ತೊಗೋಬೇಕಂದ್ರೆ ಅವ್ರ ನಂಬರನ್ನು ಹೇಳಿದ್ದಾರೆ, ಕಾಂಟ್ಯಾಕ್ಟ್ ಮಾಡಿ. ಇನ್ನೊಂದು ಸಲ ಅವ್ರಿಂದ ನಂಬರನ್ನ ಕೇಳ್ತೀನಿ, ಕಾಂಟ್ಯಾಕ್ಟ್ ಮಾಡಿ ಅವರಿಗೆ. ಹೇಳಿ ರಮೇಶ್ ಸಾಹೇಬ್ರೆ, ನಿಮ್ಮ ನಂಬರ್ ಇನ್ನೊಂದು ಸಲ ಹೇಳಿಬಿಡ್ರಿ.
63 ರೀ 6041879
636241879 9.
2 ರೀ.
ನಮಸ್ಕಾರ ರಮೇಶ್ ಸಾಹೇಬ್ರೆ, ಸಿಗೋಣ.
ನಮಸ್ಕಾರ ನಮಸ್ಕಾರ.